ಒಂದು ಊರಿನಲ್ಲಿ ಒಬ್ಬ ರುದ್ರಪ್ಪನೆಂಬ ಯುವಕನಿದ್ದ. ಇವನಿಗೆ ಯಾವ ಕೆಲಸದಲ್ಲೂ ತೃಪ್ತಿ ಎಂಬುದು ಇರುತ್ತಿರಲಿಲ್ಲ. ಇನ್ನೂ ಏನೋ ಸಾಧಿಸಬೇಕೆಂಬ ಆಸೆ. ಒಂದು ಕೆಲಸವನ್ನು ಕೈಗೆತ್ತಿಕೊಂಡರೆ ಹಠ ಬಿದ್ದು ಮುಗ್ ಸಾಧನೆಗಾದರೂ ಮಾಡಿ ಮುಗಿಸಿಬಿಡುತ್ತಿದ್ದ. ಕೆಲಸ ಮುಗಿಸಿದ ನಂತರ ಇವನಲ್ಲಿ ನಿರಾಸೆ ಕಾಡುತ್ತಿತ್ತು. ಛೇ, ಇಷ್ಟು ಸಣ್ಣ ಕೆಲಸಕ್ಕೆ ನಾನು ಇಷ್ಟೊಂದು ಶ್ರಮ ವಹಿಸಿ ತರಾತುರಿಯಲ್ಲಿ ಮಾಡಿದೆನಲ್ಲ ಎಂದು ಹೀಗೆ ಅತಿಯಾಗಿ ಯೋಚನೆ ಆಲೋಚನೆ ಮಾಡುತ್ತಿದ್ದ. ಇವ ಯಾವುದೇ ಸಾಧನೆ ಮಾಡಿದರೂ ಅವನಲ್ಲಿ ತೃಪ್ತಿಯ ಭಾವನೆ ಇರುತ್ತಿರಲಿಲ್ಲ. ಇನ್ನೂ ಜಾಸ್ತಿ ಬೇಕಿತ್ತು, ಜಾಸ್ತಿ ಇರುತ್ತಿದ್ದರೆ ನೆಮ್ಮದಿಯಿಂದ ಇರಬಹುದಿತ್ತು ಎಂಬ ಆಸೆ. ರುದ್ರಪ್ಪನ ಹಿರಿಯರು ಕಟ್ಟಿದ ಸಣ್ಣ ಹುಲ್ಲಿನ ಗುಡಿಸಲು, ಇದರಲ್ಲೇ ಜೀವನ ಸಾಗಿಸುತ್ತಾ ಇದ್ದವನಿಗೆ ಏನೋ ಕಿರಿಕಿರಿ. ಆ ಹುಲ್ಲಿನ ಮನೆಯಲ್ಲಿ ಸ್ವಲ್ಪನೂ ನೆಮ್ಮದಿ ಇಲ್ಲ. ಕಟ್ಟಿದರೆ ದೊಡ್ಡ ಮನೆಯೇ ಕಟ್ಟಬೇಕು, ಆ ದೊಡ್ಡ ಮನೆಯಲ್ಲಿ ನೆಮ್ಮದಿಯಿಂದ ಕಾಲ ಕಳೆಯಬಹುದು ಅಂತ ಯೋಚನೆ ಮಾಡ್ದ. ಒಂದಿನ ಹುಲ್ಲಿನ ಮನೆಯನ್ನು ಕೆಡವಿ ಕಿತ್ತು ಬಿಸಾಡಿ ಕೆಂಪು ಕಲ್ಲಿನಿಂದ ದೊಡ್ಡ ಮನೆಯನ್ನು ಕಟ್ಟದ. ಮನೆ ಕಟ್ಟುವಾಗ ಖಾಲಿ ಮನೆ ಮಾತ್ರ ಸಾಲದು, ಮಾಳಿಗೆಯೊಂದು ಇದ್ದರೆ ಮಾಳಿಗೆಯಲ್ಲಿಯಾದರೂ ಕುಳಿತು ನೆಮ್ಮದಿಯಿಂದ ಇರಬಹುದು ಎಂದು ದೊಡ್ಡ ಬಂಗಲೆಯಂತ ಮಾಳಿಗೆ ಮನೆಯನ್ನೇ ಕಟ್ಟಿಸಿದ. ಮನೆಗೆ ತಕ್ಕಂತೆ ದೊಡ್ಡ ಬೇಲಿಯನ್ನು ಮಾಡಿಸಿದ. ಹೀಗೆ ಎಲ್ಲ ಕೆಲಸಗಳು ಮುಗಿಸಿ ಗೃಹ ಪ್ರವೇಶ ಮುಗಿದ ನಂತರ ಒಂದು ವಾರದಲ್ಲೇ ರುದ್ರಪ್ಪನಿಗೆ ನಿರಾಸೆಯಾಗತೊಡಗಿತು. ಛೇ, ಇರುವುದು ನಾನು ಒಬ್ಬ, ಇಷ್ಟು ದೊಡ್ಡ ಬಂಗಲೆ ಅಗತ್ಯ ಇತ್ತಾ? ಸುಮ್ಮನೆ ದುಡುಕಿ ಆ ಹುಲ್ಲಿನ ಮನೆಯನ್ನು ಕೆಡವಿ ಬಿಟ್ಟೆನಲ್ಲ, ಅದರಲ್ಲೇ ನೆಮ್ಮದಿಯಿಂದ ಇರಬಹುದಿತ್ತು ಎಂಬ ಚಿಂತೆ ಕಾಡತೊಡಗಿತು. ತನ್ನ ಸಮಸ್ಯೆಯನ್ನು ಗೆಳೆಯರೊಂದಿಗೆ ಹೇಳಿದಾಗ ಅದಕ್ಕೆ ಒಬ್ಬ ಗೆಳೆಯ ಸಲಹೆ ನೀಡಿದ. ನೋಡು ರುದ್ರ, ಇಷ್ಟು ದೊಡ್ಡ ಬಂಗಲೆಯಲ್ಲಿ ನೀನು ಒಬ್ಬನೇ ಭೂತದಂತೆ ಇರುವುದಕ್ಕಿಂತ ಒಂದು ಹೆಣ್ಣು ನೋಡಿ ಮದುವೆಯಾಗು, ಆಗ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗಬಹುದು ಎಂದು ಗೆಳೆಯ ಹೇಳಿದ. ಹೋ, ಹೌದಲ್ವಾ, ಅದು ನನ್ನ ತಲೆಯಲ್ಲೇ ಇರಲಿಲ್ಲ. ಆದಷ್ಟು ಬೇಗ ಹೆಣ್ಣು ನೋಡಿ ಮದುವೆಯಾಗಬೇಕು. ಸುಮ್ಮನೆ ಇಷ್ಟು ದಿವಸ ತಲೆಯಲ್ಲಿ ಹುಳುವಾದ ನಾಯಿಯ ಹಾಗೆ ತಲೆ ತುರಿಸುತ್ತಾ ಓಡಾಡುತ್ತಿದ್ದೆ. ಮದುವೆಯಾದ ನಂತರ ಗಂಡ ಹೆಂಡತಿಗೆ ಇಷ್ಟು ದೊಡ್ಡ ಮನೆಯಲ್ಲಿ ರಾಜಾರಾಣಿಯಂತೆ ಮೆರೆಯಬಹುದು ಎಂದು ಒಂದು ಹೆಣ್ಣು ನೋಡಿ ಮದುವೆನೂ ಆದ. ದಿನ ಕಳೆದಂತೆ ರುದ್ರಪ್ಪನಿಗೆ ನಿರಾಸೆ ಕಾಡತೊಡಗಿತು. ಛೇ, ಎಷ್ಟೊಂದು ಆರಾಮವಾಗಿ ಇದ್ದೆ, ಸುಮ್ಮನೆ ಗೆಳೆಯರ ಮಾತು ಕೇಳಿ ಅವಸರದಿಂದ ಮದುವೆಯಾದೆ. ಈಗ ನೋಡಿದರೆ ಎಲ್ಲದಕ್ಕೂ ಹೆಂಡತಿಯಲ್ಲಿ ಉತ್ತರ ಕೊಡಬೇಕು. ಅಯ್ಯೋ, ಈ ಮಕ್ಕಳದ್ದೊಂದು ರಗಳೆ, ದಿನಾ ತಿಂಡಿ ಕೇಳಿದ್ದನ್ನೆಲ್ಲ ತರಬೇಕು, ಅವರ ಆರೋಗ್ಯ, ಬಟ್ಟೆ ಬರೆ, ಇದೇ ದೊಡ್ಡ ಹೊರೆ ಆಯ್ತಲ್ಲ ಎಂದು ಚಿಂತಿಸತೊಡಗಿದ. ಎಂಥ ಕೆಲಸ ಮಾಡಿಕೊಂಡು ಬಿಟ್ಟೆ, ಈ ಮದುವೆಯಾಗಿ ನೆಮ್ಮದಿಯೇ ಹಾಳಾಗಿ ಹೋಯ್ತಲ್ಲ, ಇದಕ್ಕೇನಾದರೂ ಪರಿಹಾರ ಹುಡುಕಲೇಬೇಕು ಎಂದು ನಿರ್ಧರಿಸಿ ಒಂದು ದಿನ ಜ್ಯೋತಿಷ್ಯರ ಬಳಿ ಹೋದ. ತನ್ನ ಸಮಸ್ಯೆಯನ್ನು ಜ್ಯೋತಿಷ್ಯರ ಮುಂದೆ ಹೇಳಿಕೊಂಡ. ಜ್ಯೋತಿಷ್ಯರು ಕವಡೆಕಾಯಿ ತಿರುಗಿಸಿ ರಾಶಿಫಲ ನೋಡಿ, ರುದ್ರಪ್ಪ, ನಿನಗೆ ಗುರುಬಲ ಕಡಿಮೆ ಇದೆ, ಆದ್ದರಿಂದ ನೀನು ಯಾವ ಸಾಧನೆ ಕೆಲಸ ಮಾಡಿದರೂ ನಿನ್ನಲ್ಲಿ ಸಂತೃಪ್ತಿಯ ಭಾವನೆ ಮೂಡುವುದಿಲ್ಲ. ನೀನು ನಿನ್ನ ಮನೆಯಲ್ಲಿ ಒಂದು ಗಣಹೋಮ ಮಾಡಿಸು ಹಾಗೂ ಕೆಲವೊಂದು ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಟ್ಟು ದೇವರ ಸೇವೆ ಮಾಡಿಸು, ನಿನಗೆ ಒಳಿತಾಗುತ್ತದೆ ಎಂದರು. ರುದ್ರಪ್ಪ ಮನೆಯಲ್ಲಿ ಗಣಹೋಮ ಮಾಡಿಸಿದ. ನಂತರ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಲು ಹೋದ.
ದೇವಸ್ಥಾನಕ್ಕೆ ಹೋದವನಿಗೆ ಪುನಃ ನಿರಾಸೆ. ಛೇ, ಸುಮ್ಮನೆ ಅಷ್ಟು ಖರ್ಚು ಮಾಡಿ ಗಣಹೋಮ ಮಾಡಿಸಿದ್ದು. ಮೊದಲೇ ಗೊತ್ತಿದ್ದರೆ ಈ ದೇವಸ್ಥಾನದ ಪ್ರಸಾದವನ್ನೇ ಮನೆಗೆ ಕೊಂಡೊಯ್ದು ಕಟ್ಟುತ್ತಿದ್ದೆ ಎಂದು ಯೋಚಿಸಿದ. ಎಲ್ಲ ದೇವಸ್ಥಾನಗಳಿಗೆ ಭೇಟಿ ನೀಡಿದ ನಂತರ ಮನೆಯಲ್ಲಿ ಕುಳಿತು ಆಲೋಚನೆ ಮಾಡತೊಡಗಿದ. ಛೇ, ನನ್ನದೊಂದು ಎಂಥ ಅವಸ್ಥೆ. ಈ ದೇವಸ್ಥಾನಗಳನ್ನು ಸುತ್ತಲೂ ಹೋಗಿ ಇದ್ದ ಹಣವೂ ಖಾಲಿ, ಕೆಲಸಕ್ಕೂ ರಜೆಯಾಯ್ತಲ್ಲ, ಯಾಕೆ ಹೀಗೆ ನನಗೆ ಆಗುತ್ತಿದೆ ಎಂದು ಯೋಚಿಸುತ್ತಾ ದಾರಿಯಲ್ಲಿ ಬರುವಾಗ ಒಂದು ಆಲದ ಮರದ ಅಡಿಯಲ್ಲಿ ಒಬ್ಬರು ಸನ್ಯಾಸಿಗಳು ಧ್ಯಾನ ಮಾಡುತ್ತಿರುವುದು ಕಂಡಿತು. ರುದ್ರಪ್ಪ ನೇರವಾಗಿ ಆ ಸನ್ಯಾಸಿಯ ಬಳಿ ಹೋಗಿ ಕೈ ಮುಗಿದು ನಮಸ್ಕರಿಸಿದ. ರುದ್ರಪ್ಪನನ್ನು ನೋಡಿದ ಸನ್ಯಾಸಿಗಳು, ಕಂದ, ಏಕೆ ಮಂಕಾಗಿರುವೆ, ಯಾರಪ್ಪ ನೀನು ಎಂದು ಕೇಳಿದಾಗ ರುದ್ರಪ್ಪ ತನ್ನ ಬಗ್ಗೆ ಎಲ್ಲ ಹೇಳಿದ. ತನಗೆ ನೆಮ್ಮದಿ ಇಲ್ಲ ಸ್ವಾಮಿ, ನಿಮ್ಮನ್ನು ನೋಡಿದರೆ ಯಾವುದೇ ಚಿಂತೆ ಇಲ್ಲದೆ ಮಂದಸ್ಮಿತರಾಗಿ ಇದ್ದೀರಿ, ನನಗೆ ನೆಮ್ಮದಿ ಬರುವಂತೆ ಮಾಡಿಬಿಡಿ ಸ್ವಾಮಿಗಳೇ ಎಂದು ಸನ್ಯಾಸಿಯ ಪಾದಕ್ಕೆ ಉದ್ದಂಡ ನಮಸ್ಕಾರ ಹಾಕಿದ. ರುದ್ರಪ್ಪನನ್ನು ಎಬ್ಬಿಸಿದ ಸನ್ಯಾಸಿ ದೇವರ ಧ್ಯಾನ ಮಾಡಿ ನೆಮ್ಮದಿಯನ್ನು ಕಂಡುಕೊಳ್ಳಲು ಸಲಹೆ ನೀಡಿ ಆಶೀರ್ವಾದ ಮಾಡಿ ಕಳುಹಿಸಿದರು. ಮನೆಗೆ ಬಂದ ರುದ್ರಪ್ಪ ತಾನು ನಾಳೆಯಿಂದ ದೇವರ ಧ್ಯಾನ ಮಾಡಲು ಪ್ರಾರಂಭಿಸುತ್ತೇನೆ ಎಂದು ಹೆಂಡತಿಯಲ್ಲಿ ತಿಳಿಸಿದ. ಮರುದಿನ ಜಳಕ ಮಾಡಿ ಬಂದು ನಡುಮನೆಯಲ್ಲಿ ಕುಳಿತು ದೇವರ ಧ್ಯಾನ ಮಾಡಲಾರಂಭಿಸಿದ. ಮನೆಯಲ್ಲಿ ಹೆಂಡತಿ ಮಕ್ಕಳ ಬೊಬ್ಬೆಗೆ ಧ್ಯಾನಕ್ಕೆ ತೊಂದರೆಯಾಗುತ್ತಿತ್ತು. ಛೇ, ಈ ಮನೆಯ ಒಳಗೆ ಮಕ್ಕಳ ಬೊಬ್ಬೆಯಿಂದ ನನ್ನ ಧ್ಯಾನ ಮಾಡಲು ಆಗುತ್ತಿಲ್ಲ, ನಾಳೆ ಮನೆಯ ಹೊರಗೆ ಕುಳಿತು ಧ್ಯಾನ ಮಾಡಬೇಕು ಎಂದು ನಿರ್ಧರಿಸಿದ. ಮರುದಿನ ನಸುಕಿಗೆ ಎದ್ದು ಜಾಗದ ಒಂದು ಮೂಲೆಯನ್ನು ಧ್ಯಾನಕ್ಕಾಗಿ ಸ್ವಚ್ಛ ಮಾಡಿ ಅಲ್ಲಿ ಕುಳಿತು ಧ್ಯಾನ ಮಾಡಲಾರಂಭಿಸಿದ. ಮಧ್ಯಾಹ್ನ ಆಗುತ್ತಿದ್ದಂತೆ ಹೆಂಡತಿ ರುದ್ರಪ್ಪನನ್ನು ಊಟಕ್ಕೆ ಕರೆಯಲು ಬಂದಳು. ಹೆಂಡತಿಯೊಂದಿಗೆ ಮಕ್ಕಳು ಕೂಡ ಒಟ್ಟಿಗೆ ಬಂದರು. ಕಣ್ಮುಚ್ಚಿ ಕುಳಿತ ಅಪ್ಪನನ್ನು ನೋಡಿ ಮಕ್ಕಳು ಅಪ್ಪ ಎಂದು ಜೋರಾಗಿ ಬೊಬ್ಬೆ ಹಾಕಿ ಓಡಿ ಹೋಗಿ ಅವನ ಬೆನ್ನ ಮೇಲೆ ಹತ್ತಿ ಆಟ ಆಡತೊಡಗಿದರು. ಮಕ್ಕಳ ಉಪದ್ರ ತಡೆಯಲಾಗದೆ ಕೋಪದಿಂದ ಎದ್ದು ಹೆಂಡತಿಗೆ ಬೈಯತೊಡಗಿದ. ಎಂಥ ಕರ್ಮ ಮಾರಾಯ್ತಿ, ಒಂದು ನೆಮ್ಮದಿಯಿಂದ ಧ್ಯಾನ ಮಾಡಲು ನೀವು ಬಿಡುವುದಿಲ್ಲ ಅಲ್ವಾ, ಒಟ್ಟಾರೆ ನನ್ನ ಗ್ರಹಚಾರ ಎಂದು ಬೈಯುತ್ತಾ ಧ್ಯಾನ ಅರ್ಧಕ್ಕೆ ನಿಲ್ಲಿಸಿ ಮನೆಯ ಕಡೆಗೆ ಹೋದ. ಮನೆಯಲ್ಲಿ ಊಟ ಮಾಡುತ್ತಾ ಯೋಚಿಸುವಾಗ, ನಾನು ಇಲ್ಲೇ ಇದ್ದರೆ ನನ್ನಿಂದ ಧ್ಯಾನ ಮಾಡಿ ನೆಮ್ಮದಿ ಸಂಪಾದಿಸಲು ಕಷ್ಟವಾದೀತು. ಹೇಗಾದರೂ ಮಾಡಿ ದೊಡ್ಡ ಕಾಡಿನ ನಡುವೆ ಸೇರಿ ಅಲ್ಲಿ ಯಾರ ರಗಳೆಯೂ ಇಲ್ಲದೆ ಏಕಾಂತದಲ್ಲಿ ಧ್ಯಾನ ಮಾಡಿ ನೆಮ್ಮದಿ ಕಂಡುಕೊಳ್ಳಬಹುದು ಎಂದು ನಿರ್ಧರಿಸಿದ. ಅಂದು ರಾತ್ರಿ ತನ್ನ ನಿರ್ಧಾರವನ್ನು ಹೆಂಡತಿಯಲ್ಲಿ ಹೇಳಿದ. ನಾನು ಒಂದು ತಿಂಗಳ ಕಾಲ ಎಲ್ಲಿಯಾದರೂ ಕಾಡಿನ ನಡುವೆ ಧ್ಯಾನ ಮಾಡಿ ನೆಮ್ಮದಿಯನ್ನು ಗಳಿಸಿಕೊಂಡು ಬರುತ್ತೇನೆ. ಅಷ್ಟರ ತನಕ ನೀನು ಮಕ್ಕಳನ್ನು ಜೋಪಾನವಾಗಿ ನೋಡಿಕೊ. ಖರ್ಚಿಗೆ ಬೇಕಾದ ಹಣವನ್ನೆಲ್ಲ ನಿನ್ನಲ್ಲೇ ಕೊಟ್ಟು ಹೋಗುತ್ತೇನೆ. ನಾನು ಬಂದ ನಂತರ ನಮಗೆ ಸುಖ ನೆಮ್ಮದಿಯಿಂದ ಕಾಲ ಕಳೆಯಬಹುದು ಎಂದು ಹೇಳಿದ. ಮರುದಿನ ಕಾಡನ್ನು ಹುಡುಕಿ ಕಾಡಿನಲ್ಲಿ ತನಗೆ ಧ್ಯಾನಕ್ಕೆ ತಕ್ಕುದಾದ ಜ ಸ್ಥಳವನ್ನು ಆರಿಸಿಕೊಂಡ. ದೊಡ್ಡ ಬಂಡೆಕಲ್ಲು, ಪಕ್ಕದಿ ಹರಿವ ಸಣ್ಣ ತೊರೆ, ಹಕ್ಕಿಗಳ ಚಿಲಿಪಿಲಿ, ಇದೇ ತನ್ನ ಧ್ಯಾನಕ್ಕೆ ತಕ್ಕುದಾದ ಸ್ಥಳ. ಬೆಳಿಗ್ಗೆ ಜಳಕಕ್ಕೆ ಸ್ನಾನ ಮಾಡಲು ಹರಿವ ನೀರು ಇದೆ.
ಎಂದು ಆ ತೊರೆಯಲ್ಲಿ ಸ್ನಾನ ಮಾಡಿ ಮಡಿಯುಟ್ಟು ಬಂಡೆಗಲ್ಲಿನ ಮೇಲೆ ಪದ್ಮಾಸನ ಹಾಕಿ ಕುಳಿತು ಧ್ಯಾನ ಮಾಡಲಾರಂಭಿಸಿದ. ರಾತ್ರಿಯಾಗುತ್ತಿದ್ದಂತೆ ಎಲ್ಲಿದ್ದವೋ ಸೊಳ್ಳೆಗಳ ಹಿಂಡೇ ಬರತೊಡಗಿದವು. ಕಾಲುಗಳ ಹತ್ತಿರ ಜಿಗಣೆಗಳು ಮುತ್ತತೊಡಗಿದವು. ಸೊಳ್ಳೆ ಕಚ್ಚಿದಾಗ ಹೊಡೆದು ಓಡಿಸುತ್ತಾ ಕಾಲಲ್ಲಿ ಇದ್ದ ಜಿಗಣೆಗಳನ್ನು ಬಿಸಾಕುತ್ತಾ ಇರುವಾಗ ರುದ್ರಪ್ಪನಿಗೆ ಪುನಃ ನಿರಾಸೆ. ಛೇ, ಒಂದು ಸೊಳ್ಳೆಯೂ ಒಳ ಹೋಗದಂಥ ಅಷ್ಟೊಂದು ಚಂದದ ನನ್ನ ಮನೆಯನ್ನು ಬಿಟ್ಟು ಈ ಕಾಡಿನ ನಡುವೆ ಸೊಳ್ಳೆ ಹೊಡೆಯುತ್ತಾ ಇರುವೆನಲ್ಲ, ನನ್ನಂಥ ಶತಮೂರ್ಖ ಯಾರೂ ಇಲ್ಲ. ಈ ಸೊಳ್ಳೆ ಜಿಗಣೆಯ ಕಾಟದಿಂದ ನನ್ನ ನೆಮ್ಮದಿಯೇ ಹಾಳಾಯಿತು. ಬಂದುದಕ್ಕೆ ಇವತ್ತು ಇದ್ದು ನಾಳೆ ಬೆಳಕು ಹರಿಯುತ್ತಿದ್ದಂತೆ ಇಲ್ಲಿಂದ ಜಾಗ ಖಾಲಿ ಮಾಡಿ ಮನೆ ಸೇರಿಕೊಳ್ಳಬೇಕು ಎಂದು ರಾತ್ರಿಯೆಲ್ಲ ಸೊಳ್ಳೆ ಹೊಡೆಸುತ್ತಾ ಕಾಲ ಕಳೆದ. ಬೆಳಕು ಹರಿಯುತ್ತಿದ್ದಂತೆ ಕಾಡು ಬಿಟ್ಟು ನಾಡಿನತ್ತ ಬರಲಾರಂಭಿಸಿದ. ಬರುವಾಗ ಒಂದು ಅಶ್ವತ್ಥ ಕಟ್ಟೆಯಲ್ಲಿ ಒಬ್ಬ ಭಿಕ್ಷುಕ ತನ್ನ ಜೋಳಿಗೆಯನ್ನು ತಲೆಗೆ ದಿಂಬಾಗಿಸಿಟ್ಟು ಆರಾಮದಿಂದ ಮಲಗಿ ನಿದ್ರಿಸುತ್ತಿದ್ದ. ಇದನ್ನು ನೋಡಿದ ರುದ್ರಪ್ಪನಿಗೆ ಆಶ್ಚರ್ಯ. ಛೇ, ನಾನು ಎಷ್ಟೆಲ್ಲ ಕಷ್ಟಪಟ್ಟು ಸಂಪಾದಿಸಿ ಅಷ್ಟು ದೊಡ್ಡ ಮನೆ ಮಾಡಿದರೂ ಇಷ್ಟೊಂದು ನೆಮ್ಮದಿಯ ನಿದ್ದೆ ಒಂದು ದಿನವೂ ಮಾಡಿಲ್ಲ. ಇವ ಯಾವುದೇ ಚಿಂತೆ ಇಲ್ಲದೆ ಎಷ್ಟೊಂದು ಚಂದವಾಗಿ ನಿದ್ರಿಸಿದ್ದಾನೆ ಎಂದು ಆ ಭಿಕ್ಷುಕನ ಹತ್ತಿರ ಹೋಗಿ ಕುಳಿತುಕೊಂಡ. ರುದ್ರಪ್ಪ ಬರುವಾಗ ತರಗೆಲೆಯ ಶಬ್ದಕ್ಕೆ ಭಿಕ್ಷುಕನಿಗೆ ಎಚ್ಚರವಾಗಿ ತನ್ನ ಬಳಿಗೆ ಯಾರೋ ಬಂದಿದ್ದಾರೆ ಎಂದು ನಿದ್ದೆಗಣ್ಣಿನಿಂದ ಎದ್ದು ಕುಳಿತ. ಆಗ ರುದ್ರಪ್ಪ ಭಿಕ್ಷುಕನಲ್ಲಿ, ಅಯ್ಯ, ನೀನು ಯಾವ ಚಿಂತೆಯೂ ಇಲ್ಲದೆ ಈ ಮರದ ಕೆಳಗೆ ಮಲಗಿರುವೆಯಲ್ಲ, ನಿನಗೆ ಏನೂ ಅನಿಸಲ್ವಾ? ಒಂದು ಮನೆ ಬೇಕು, ಆ ಮನೆಯಲ್ಲಿ ನಿಶ್ಚಿಂತೆಯಿಂದ ಮಲಗಿ ನಿದ್ದೆ ಮಾಡಬೇಕು ಎಂದು ಆಸೆ ಆಗಲ್ವಾ? ಕಂಡ ಕಂಡವರ ಹತ್ತಿರ ಕೈಚಾಚಿ ಅಮ್ಮ ತಾಯೇ ಭಿಕ್ಷೆ ಹಾಕ್ರವ್ವ ಎಂದು ಬೇಡುವ ಬದಲು ಚೆನ್ನಾಗಿ ದುಡಿದು ಕೈ ತುಂಬ ಹಣ ಗಳಿಸಬೇಕು ಎಂದು ಅನಿಸೋದಿಲ್ವಾ ಎಂದು ಪ್ರಶ್ನಿಸಿದಾಗ ಭಿಕ್ಷುಕ ನಗುತ್ತಾ, ಅಯ್ಯೋ ಅಣ್ಣ, ಅಂಥ ಯೋಚನೆ ಮಾಡುವ ಶಕ್ತಿ ನನಗಿದ್ದರೆ ನಾನು ಭಿಕ್ಷೆ ಬೇಡುತ್ತಿದ್ದೇನೆ. ಅಂತಹ ದೊಡ್ಡ ದೊಡ್ಡ ಯೋಚನೆಗಳೇ ನನಗಿಲ್ಲ. ದಿನದ್ದು ದಿನಕ್ಕೆ ಹಣ ಗಳಿಸಬೇಕು ಎಂದು ಹೊರಟರೆ ಅದಕ್ಕೆ ಇನ್ನೊಂದು ಆಸೆ ಸೇರಿಬಿಡುತ್ತದೆ. ಆ ಆಸೆಯನ್ನು ನೆರವೇರಿಸಲು ಹೊರಟಾಗ ಮತ್ತೊಂದು, ಹೀಗೆ ಒಂದರ ಮೇಲೊಂದು ಮೂಡುತ್ತಲೇ ಇರುತ್ತವೆ. ಅದಕ್ಕೆ ನಾವು ಅತಿಯಾಗಿ ಆಲೋಚಿಸಿ ಚಿಂತೆ ಮಾಡಿಕೊಂಡು ತೃಪ್ತಿ ಇಲ್ಲದೆ ಬದುಕುವುದಕ್ಕಿಂತ ಇದ್ದದ್ರಲ್ಲೇ ತೃಪ್ತಿ ಪಡೆದುಕೊಳ್ಳಬೇಕು. ಆವಾಗಲೇ ನಮಗೂ ನೆಮ್ಮದಿ, ಆತ್ಮಕ್ಕೂ ತೃಪ್ತಿ ಎಂದು ಹೇಳಿ, ನೋಡಿ ನನಗಾವ ಚಿಂತೆಯೂ ಇಲ್ಲ, ಹಾಗಾಗಿ ನೆಮ್ಮದಿಯಿಂದ ಇರುವೆ ಎಂದು ಪುನಃ ಮಲಗತೊಡಗಿದ. ರುದ್ರಪ್ಪನಿಗೆ ಈ ಭಿಕ್ಷುಕನ ಮಾತು ಕೇಳಿ ನಿಜ ಅಂತ ಅನಿಸಿತ್ತು. ಇಷ್ಟರ ತನಕ ತನ್ನ ಆಸೆ ಹಾಗೂ ಆಲೋಚನೆ ಅತಿಯಾದ ಕಾರಣ ನನ್ನ ನೆಮ್ಮದಿ ಇಲ್ಲದಂತೆ ಆಗಲು ಕಾರಣ ಎಂಬ ಸತ್ಯ ತಿಳಿಯಿತು. ಇನ್ನು ಮುಂದಕ್ಕೆ ಇದ್ದದ್ರಲ್ಲೇ ನೆಮ್ಮದಿಯ ಜೀವನ ನಡೆಸಬೇಕು ಎಂದು ತನ್ನ ಮನೆ ಕಡೆಗೆ ಹೆಜ್ಜೆ ಹಾಕಿದ. ನೋಡಿದ್ರಲ್ಲ ಸ್ನೇಹಿತರೆ, ಜನಗಳು ಯಾವ್ದ್ಯಾವ್ದ್ರಲ್ಲಿ ನೆಮ್ಮದಿನ ಹುಡ್ಕೋದಕ್ಕೆ ಪ್ರಯತ್ನ ಪಡ್ತಾರೆ ಅಂತ. ಆಸೆ ಇರಲೇಬಾರ್ದು ಅಂತ ಅಲ್ಲ, ಆಸೆ ಇರಬೇಕು, ಆದರೆ ಅದು ಅತಿ ಆಸೆ ದುರಾಸೆ ಆಗಬಾರ್ದು. ಹಾಗಾದಾಗಲೇ ಇರೋ ನೆಮ್ಮದಿನೂ ಕಳ್ಕೊಂಡು ಈ ಥರ ಅಲಿಬೇಕಾಗುತ್ತೆ. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನಮ್ಮ ಚಾನಲ್ನಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾವು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೂ ಬೇಗ ನಿಮಗೆ ಶೋ ಆಗುತ್ತೆ. Thank you.